Hi friends, good evening, welcome back to my YouTube channel. ಈವ್ನಿಂಗಿಂದ vlog start ಮಾಡ್ತಾಯಿದ್ದೀನಿ. ಇವಾಗ ಮದುವೆ ರಿಸೆಪ್ಷನ್ಗೆ ಹೋಗಬೇಕು. ಇಲ್ಲಿ ತವರೆಕೆರೆ ಹತ್ರ S S L conventional hall ಹತ್ರ ಇದೆ. ಇಲ್ಲಿಂದ ನಮ್ಮ ಮನೆಯಿಂದ ಒಂದು ಟೂ ತ್ರೀ ಕಿಲೋಮೀಟ್ರ್ ಅಷ್ಟೇ. ಇವಾಗ ಸಿಕ್ಸ್ ತರ್ಟಿ ಆಗಿದೆ. ಎಲ್ಲ ರೆಡಿಯಾಗಿದ್ದೀವಿ. ತುಂಬ ಮಳೆ ಬರ್ತಾಯಿದೆ, ಮಳೆಯಲ್ಲೇ ಹೋಗ್ತಾಯಿದ್ದೀವಿ. ಕಾರಲ್ಲಿ ಇರೋದ್ರಿಂದ ಏನು ತೊಂದರೆ ಇಲ್ಲ, ಹೋಗ್ತೀವಿ. ಈಗ ಚೌಟ್ರಿಗೆ ರೀಚ್ ಆದ್ವಿ. ಇಲ್ಲೂ ತುಂಬಾ ಮಳೆ ಇದೆ. ಆಲ್ಮೋಸ್ಟ್ ಹಸ್ಬೆಂಡ್ ಇಲ್ಲಿ ಡ್ರಾಪ್ ಮಾಡಿಬಿಟ್ಟು ಪಾರ್ಕಿಂಗ್ ಮಾಡಿ ಬರ್ತೀನಿ ಅಂತ ಹೋದರು. ನಾವು ಮಳೆಯಲ್ಲೇ ಬಂದುಬಿಟ್ಟು ಜಸ್ಟ್ welcome juice ಕೊಡ್ತಾಯಿದ್ರು. ಜ್ಯೂಸು ಮತ್ತು ಇದು ಎಲ್ಲ ಫ್ರೂಟ್ಸ್ ಎಲ್ಲ ಕೊಡ್ತಾಯಿದ್ರು. ಮಕ್ಕಳಿಗೆಲ್ಲ ಜ್ಯೂಸ್ ಕುಡಿಸ್ಬಿಟ್ಟು ನಾನು ಕುಡಿದು ಒಳಗಡೆ ಹೋಗಿ ಸ್ವಲ್ಪ ಕುತ್ಕೋಬೇಕು. ಇವಾಗಿನ್ನೂ ಸೆವೆನ್ ಓ ಕ್ಲಾಕ್ ಆಗಿದೆ. ಫುಲ್ ಮೋಡ ಆಗಿದ್ರಿಂದ ಕತ್ತಲೆ ಥರ ಆಗ್ತಾಯಿದೆ ಅಷ್ಟೇ. ತುಂಬ ಜನ ಬಂದಿದ್ದರು. ಸೊ ಹಾಗಾಗಿ ಫಸ್ಟು ವೇಟಿಂಗಲ್ಲಿ ನಿಂತಿದ್ದೀವಿ. ಮದುವೆ ಗಂಡಿಗೆ ಹೆಣ್ಣಿಗೆ ವಿಶ್ ಮಾಡಿಬಿಟ್ಟು ಹಂಗೆ ಗಿಫ್ಟ್ ಕೊಡೋಣ ಅಂತ ಹೋಗ್ತಾಯಿದ್ದೀವಿ. ಈವ್ನಿಂಗ್ ಹೋಗ್ಬಿಟ್ಟು ಸಿಲ್ವರ್ ಗಿಫ್ಟ್ನ ಸೆಲೆಕ್ಟ್ ಮಾಡಿ ಪ್ಯಾಕ್ ಮಾಡ್ಕೊಂಬಂದಿದ್ರು ಯಜಮಾನ್ರು. ಸೊ ನಮ್ಮ ಕೈಲಿತ್ತು, ನಮ್ಮ ಅತ್ತೆ ಕೈ ಕೊಟ್ಟೆ. ನಮ್ಮ ಅತ್ತೆ, ಮಾವ ಮತ್ತು ನಮ್ಮಿಬ್ಬರು ಮಕ್ಕಳು ಮೇಲೆ ಸ್ಟೇಜ್ ಮೇಲೆ ಹೋಗ್ತಾಯಿದ್ದೀವಿ. ನಮ್ಮ ಹಸ್ಬೆಂಡ್ ಯಾರೋ ಸಿಕ್ಕರು ಅಂತೆಲ್ಲ ಮಾತಾಡ್ಕೊಂಡು ನಿಂತಿದ್ದಾರೆ. ಅವರು ವಿಶ್ ಮಾಡೋಕ್ಕೆ ಸ್ಟೇಜ್ ಮೇಲೆ ಹೋಗೋಕ್ಕೂ ತುಂಬಾ ಕ್ಯೂ ಇದೆ. ತುಂಬ ದೊಡ್ಡ ಮನೆ ಮದುವೆ ಇದು. ಸೊ ಜನ ಜಾಸ್ತಿ ಬಂದಿರ್ತಾರೆ, ಸ್ವಲ್ಪ ಕ್ಯೂ ಇದೆ. ವಿಶ್ ಮಾಡಿಬಿಟ್ಟು ಊಟ ಮಾಡಿಬಿಡ್ಬೇಕು. ಮಳೆ ಬೇರೆ ಬರ್ತಾಯಿದೆ. ಸೊ ಅವ್ರಿಗೆ ಗಿಫ್ಟ್ ಕೊಟ್ಬಿಟ್ಟು ವಿಶ್ ಮಾಡಿ ಒಂದು ಫೋಟೋಸ್ ತೊಗೊಂಡು ಬಂದ್ಬಿಟ್ವಿ. ಇವಾಗ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾಯಿದ್ದೀವಿ. ಸ್ವಲ್ಪ ಹೊತ್ತು ಕುತ್ಕೊಂಡ್ಬಿಟ್ಟು ಊಟ ಮಾಡಬೇಕು. ಎಷ್ಟೋ ಜನ ಔಟ್ಸೈಡ್ ಹೋದಾಗೆಲ್ಲ ರೀಲ್ಸ್ ಮಾಡ್ತಾರೆ. ನನಗೊಂಥರ ಮುಜುಗರ ಆಗುತ್ತೆ. ಸೊ ಹಾಗಾಗಿ ಜಾಸ್ತಿ ಮಾಡಲ್ಲ. ಮಗನ ಕೈಲಿ ಫೋಟೋ ಕೊಟ್ಟು ಕ್ಯಾಮ್ರಾ ಕೊಟ್ಟಿದ್ದೀನಿ, ಫೋಟೋ ತೆಗಿ ಅಂತ. ಅದೇನು ಮಾಡ್ತಾನೋ ಗೊತ್ತಿಲ್ಲ, ಈ ಥರ ತೆಗ್ದಿದ್ದಾನೆ. ನನ್ನ ಮಕ್ಕಳಂತೂ ನನ್ನ ಕೈಗೆ ಸಿಗ್ತಾಯಿಲ್ಲ, ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ. ಅವ್ರ ಅಜ್ಜಿ, ಅವ್ರ ಊರ ರಿಲೇಷನು ಎಲ್ಲ ಅಲ್ಲೇ ಇದ್ದಾರೆ. ನಾನು ಎಲ್ಲರನ್ನೂ ಒಂದು ರೌಂಡ್ ಮಾತಾಡಿಸ್ಬಿಟ್ಟು ಸುಮ್ಮನೆ ಬಂದು ಕೂತ್ಕೊಂಡೆ. ನಮ್ಮ ಹಸ್ಬೆಂಡು, ಅವ್ರ ಫ್ರೆಂಡ್ಸು, ಅವರು ಇವರು ಅಂತ ಹೊರಗಡೆನೇ ಇದ್ದಾರೆ. ಈಗ eight thirty nine o'clock ಆಗ್ತಾ ಬಂತು. ತುಂಬಾ ರಶ್ ಇತ್ತು ಊಟದ್ದು. ಬಂದ್ವಿ, ವೇಟಿಂಗಲ್ಲಿದ್ದೀವಿ. ಇನ್ನು ಒಳಗಡೆ ಬಂದ್ವಿ, ಎಲ್ಲ ಚೇರ್ ಫುಲ್ಲಾಗಿತ್ತು. ಇಲ್ಲಿ ಒಂದು ಕಡೆ ವೇಟ್ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ನಾವೇ ಕುತ್ಕೋಬೇಕು. ತುಂಬಾ ದೊಡ್ಡ ಚೌಟ್ರಿ, ಎಷ್ಟು ಜನ ಊಟ ಮಾಡ್ತಾಯಿದ್ದಾರೆ ನೋಡಿ ಒಂದೇ ಸತಿಗೆ. ತುಂಬಾ ರಶ್ ಆಗುತ್ತೆ. ಸೊ ಹಾಗಾಗಿ ನಾವು ಬೇಗನೆ ಬರಬೇಕಿತ್ತು ಊಟಕ್ಕೆ. ಅವರು ಇವರು ರಿಲೇಷನ್ ಅದು ಕುತ್ಕೊಂಡ್ಬಿಟ್ರು ಮಾತಾಡಿಕೊಂಡು, ಬರಲೇ ಇಲ್ಲ. ಮಕ್ಕಳಿಗಂತೂ ಹೊಟ್ಟೆ ಹಸಿತಾ ಇದೆ, ಊಟ ಮಾಡಿಸ್ಬೇಕು. ಇವಾಗ ಮಳೆ ಬೇರೆ ಬರ್ತಾಯಿದೆ. ಸೊ ಊಟ ಮಾಡಿಬಿಟ್ಟು ಹೊರಡಬೇಕು ಮನೆಗೆ. ರಿಸೆಪ್ಷನ್ ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಎಲ್ಲ ಊಟ ಮುಗಿಸ್ಬಿಟ್ಟು ಮನೆಗೆ ಹೊರಟ್ವಿ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ಮಾರ್ನಿಂಗು ಮ್ಯಾರೇಜ್ ಇದೆ ಇವತ್ತು ರಿಸೆಪ್ಷನ್ನು. ಸೊ ಮ್ಯಾರೇಜು ಬ್ಲಾಗ್ಸು ಇದರಲ್ಲಿ ಇನ್ಕ್ಲೂಡ್ ಮಾಡ್ತಾಯಿದ್ದೀನಿ. ನೈಟ್ ಬಂದು ಮಲಗಿದ್ದು ಮತ್ತು ಬೆಳಗ್ಗೆ ಎದ್ದು ಏನು ಮನೇಲಿ ಏನು ಟಿಫನ್ ಮಾಡಿಲ್ಲ. ಜಸ್ಟ್ ಕಸ ಗುಡಿಸಿ ಸ್ನಾನ ಮಾಡಿ ಪೂಜೆ ಮಾಡಿದೆ ಅಷ್ಟೇ. ಮತ್ತು ರೆಡಿಯಾಗಿ ಹೋಗ್ತಾಯಿದ್ದೀವಿ ಇವಾಗ. ಅಲ್ಲೇ ತಿಂಡಿ ಮಾಡಬೇಕು, ಇಲ್ಲ ಡೈರೆಕ್ಟ್ ಊಟನೇ ಮಾಡ್ಕೊಂಡು ಬರಬೇಕು.
ಆಲ್ಮೋಸ್ಟು ನಮ್ಮ ರಿಲೇಷನ್ನು, ನಮ್ಮ ಅತ್ತೆಯವರೆಲ್ಲ ಅಲ್ಲೇ ಚೌಟ್ರಿಲೇ ಉಳ್ಕೊಂಡ್ರು. ನಮಗೆ ಮನೆಯೂ ಹತ್ರ ಮತ್ತು ಮಕ್ಕಳು ಕರ್ಕೊಂಡು ಅಲ್ಲೆಲ್ಲ ಇರೋಕ್ಕೆ ತುಂಬ ಹಿಂಸೆ ಆಗುತ್ತೆ. ಸೊ ಹಾಗಾಗಿ ಮನೆಗೆ ಬಂದು ರೆಸ್ಟ್ ಮಾಡಿ ಮತ್ತು ಬೆಳಗ್ಗೆ ರೆಡಿಯಾಗಿ ಹೋಗ್ತಾಯಿದ್ದೀವಿ. ಇವಾಗ ನೈನ್ ತರ್ಟಿ ಆಗಿದೆ, ಚೌಟ್ರಿ ರೀಚ್ ಆದ್ವಿ. ಇದೇ ಮದುವೆ ಚೌಟ್ರಿ, ತುಂಬ ಚೆನ್ನಾಗಿದೆ ಪ್ಯಾಲೇಸು. ನಿನ್ನೆ ಏನೂ ವೀಡಿಯೋ ಶೂಟ್ ಮಾಡಿರಲಿಲ್ಲ, ತುಂಬ ಮಳೆ ಬರ್ತಾಯಿತ್ತು. ಡೈರೆಕ್ಟಲ್ಲಿ ಎಂಟ್ರೆನ್ಸ್ ಹತ್ರನೇ ಇಳ್ಕೊಂಬಿಟ್ಟಿದ್ವಿ. ಸೊ ಇವತ್ತು ಈ ಗೇಟ್ ಹತ್ರ ಇಳ್ಕೊಂಡು ಎಂಟ್ರೆನ್ಸಿಂದ ವೀಡಿಯೋ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಇದೇ ಚೌಟ್ರಿಗೆ ಲಾಸ್ಟ್ ಇಯರ್ ಒಂದು ಮದುವೆಗೆ ಬಂದಿದ್ವಿ. ಅವಾಗಿನ್ನೂ ನಾನು ಬ್ಲಾಗ್ ಸ್ಟಾರ್ಟ್ ಮಾಡಿರಲಿಲ್ಲ. ಸೊ ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡಿದ್ಮೇಲೆ ಎಲ್ಲನೂ ಹಾಕ್ತಾಯಿದ್ದೀನಿ. ಬೇಗ ಬರೋಣ ಬರೋಣ ಅಂದ್ಕೊಂಡ್ರು ಆಲ್ಮೋಸ್ಟ್ ನೈನ್ ತರ್ಟಿ ಆಗ್ತಾ ಬಂತು. ಇನ್ನೇನು ಟಿಫನ್ ಮುಗ್ದಿರುತ್ತೆ ಅನಿಸುತ್ತೆ. ಟೆನ್ ಓ ಕ್ಲಾಕಿಗೆ ಊಟ ಇರುತ್ತೆ. ಜಸ್ಟ್ ಮದುವೆ ಗಂಡು ಗಂಡಿಗೆ ಒಂದು ಸ್ವಲ್ಪ ವಿಶ್ ಮಾಡಿಬಿಟ್ಟು ಹೋಗಿ ಊಟ ಮಾಡಿಬಿಟ್ಟು ಬರಬೇಕು. ಇಲ್ಲಿ ಮ್ಯಾರೇಜ್ ದಿನ ಅಂತೂ ಎಲ್ಲ ಮಾರ್ನಿಂಗೇ ಕೆಲಸ ಮುಗಿದ್ಬಿಟ್ಟಿರುತ್ತೆ. ಏಯ್ಟ್ ಓ ಕ್ಲಾಕ್ ಅನ್ನೋಷ್ಟೊತ್ತಿಗೆ ಮದುವೆ ಆಗಿಬಿಟ್ಟು ಅಲ್ಲಿ ಧಾರೆ ಎರಿತಾ ಇರ್ತಾರೆ. ಜಸ್ಟ್ ಎಲ್ಲರೂ ಹೋಗ್ಬಿಟ್ಟು ಅಲ್ಲಿ ಧಾರೆ ನೀರು ಹಾಕ್ಬಿಟ್ಟು ಬರಬೇಕಷ್ಟೇ. ನಮ್ಮ ಉತ್ತರ ಕರ್ನಾಟಕ ಥರ ಮಧ್ಯಾಹ್ನ ತನಕ ಏನಿರಲ್ಲ ಇಲ್ಲಿ. ಆಲ್ಮೋಸ್ಟ್ ಮಧ್ಯಾಹ್ನ ಅನ್ನೋಷ್ಟೊತ್ತಿಗೆ ಎಲ್ಲ ಕ್ಲೋಸ್ ಆಗಿರುತ್ತೆ. ನಾನು, ನಮ್ಮ ಮಾವ, ಅತ್ತೆ ಎಲ್ಲ ಸ್ಟೇಜ್ ಮೇಲೆ ಹೋಗ್ಬಿಟ್ಟು ವಿಶ್ ಮಾಡಿಬಿಟ್ಟು ಬಂದ್ವಿ. ಮಕ್ಕಳು ಆಟ ಆಡ್ತಾಯಿದ್ರು ನಮ್ಮ ಹಸ್ಬೆಂಡ್ ಜೊತೆ, ಅವರು ಬರಲಿಲ್ಲ. ಅವರು ಚೌಟ್ರಿ ತುಂಬ ದೊಡ್ಡದಾಗಿದೆ, ಅಲ್ಲಿ ಇಲ್ಲಿ ಲೈಟಿಂಗ್ಸು, ದೇವರು ಅಲ್ಲಿದೆ ಇಲ್ಲ, ಸುಮ್ಮನೆ ಓಡಾಡ್ತಾ ಇರ್ತಾರೆ. ಹಾಗೆ ಆಟ ಆಡ್ಕೊಂಡು ಹೊರಗಡೆ ಬಂದಿದ್ದರು. ನಾನು ನಮ್ಮ ಹಸ್ಬೆಂಡ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ, ಆ ಕಡೆಯಿಂದ ಊಟಕ್ಕೆ ಹೋಗೋಣ ಅಂತ. ಊಟ ಮಾಡಿಬಿಟ್ಟು ಇನ್ನೇನು ಹೊರಡಬೇಕು. ನಿನ್ನೆ ಹಾಕ್ಕೊಂಡಿದ್ದೆ ಸ್ಯಾರಿ ನೀಟಾಗಿ ಪಿನ್ ಮಾಡಿ ಎಲ್ಲ ಮೊದಲೇ ಮಾಡಿಟ್ಟಿದ್ದೆ. ಸೊ ಹಾಗಾಗಿ ನೀಟಾಗಿ ಹಾಕ್ಕೊಂಡಿದ್ದೆ. ಇವತ್ತು ಅರ್ಜೆಂಟ್ ಅರ್ಜೆಂಟ್ ಆಯಿತು, ಬೆಳಗ್ಗೆ ಡ್ರೆಸ್ ಹಾಕ್ಕೊಳ್ಳೋಣ ಅಂದ್ಕೊಂಡಿದ್ದೆ. ನಮ್ಮ ಮನೆಯವ್ರು ಸ್ಯಾರಿನ ಹಾಕೊ ಅಂದ್ಬಿಟ್ರು. ಸೊ ಹಾಗಾಗಿ ಸುಮ್ಮನೆ ಸೈಡ್ ಒಂದು ಪಿನ್ ಮಾಡಿ ಹಾಕ್ಕೊಂಡಿದ್ದೀನಿ. ರೇಷ್ಮೆ ಸೀರೆ ಹಾಕೋಬೇಕಂದ್ರೆ ಒನ್ ಡೇ ಮುಂಚೆ ಪ್ರಿಪ್ರೇಷನ್ ಇದ್ರೇ ನೀಟಾಗಿ ಆಗೋದು, ಇಲ್ಲಾಂದರೆ ಇದೇ ಥರ ಆಗುತ್ತೆ. ಮಾರ್ನಿಂಗ್ ಊಟನೂ ಸು ತುಂಬಾ ಚೆನ್ನಾಗಿತ್ತು. ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಅನ್ನ, ಸಾರು, ಮುದ್ದೆ, ರಸಮ್ ಎಲ್ಲನೂ ಇತ್ತು. ಮಕ್ಕಳು ಸ್ವಲ್ಪ ಊಟ ಮಾಡಿದರು. ಹಾಗೆ ಐಸ್ ಕ್ರೀಮ್ ಇತ್ತು, ಐಸ್ ಕ್ರೀಮ್ ತಿನ್ಕೊಂಡು ಇನ್ನೊಂದು ಸತಿ ನಮ್ಮ ಮನೆಯವ್ರಿಗೆಲ್ಲ ರಿಲೇಷನ್ಗೆಲ್ಲ ಬಾಯ್ ಹೇಳಿ ಹೋಗೋಣ ಅಂತ ಬಂದ್ವಿ. ಇವರು ಮದುವೆ ಹೆಣ್ಣು ಗಂಡು. ಅಲ್ಲಿ ಹೋದಾಗ ಫೋಟೋಸ್ ತೆಗಿಯೋಕ್ಕಾಗಲಿಲ್ಲ, ಅದಕ್ಕೆ ಇಲ್ಲಿ ಜೂಮ್ ಮಾಡಿ ವೀಡಿಯೋಸ್ ಮಾಡ್ತಾಯಿದ್ದೀನಿ. ಇನ್ನು ಸ್ವಲ್ಪ ಹೊತ್ತು ಇದ್ಬಿಟ್ಟು ಮನೆಗೆ ಹೊರಡಬೇಕು. ಆಲ್ಮೋಸ್ಟ್ ಲೆವೆನ್ ತರ್ಟಿ ಟ್ವೆಲ್ ಆಗ್ತಾ ಬಂತು. ಮನೆಗೆ ಹೋಗೋಷ್ಟೊತ್ತಿಗೆ ಒನ್ ಓ ಕ್ಲಾಕ್ ಆಗುತ್ತೆ. ಮಕ್ಳಿಗೆ ಸ್ವಲ್ಪ ನಿದ್ದೆ ಬಂದುಬಿಟ್ಟಿದೆ, ಹೋಗ್ಬಿಟ್ಟು ಮಲಗಿಸ್ಬೇಕು. ನಿನ್ನೆ ನೈಟು ಇಲ್ಲಿ welcome juice ಇಟ್ಟಿದ್ರು ಔಟ್ಸೈಡು. ನಮ್ಮ ಚಿಂಟು ಜ್ಯೂಸ್ ಬೇಕು ಜ್ಯೂಸ್ ಬೇಕು ಅಂತ ಅಳ್ತಾ ಇದ್ದ. ಸೊ ಹಂಗಾಗಿ ಚೌಟ್ರಿ ಆಪೋಸಿಟ್ ಒಂದು ಅಂಗಡಿ ಇತ್ತು, ಅಲ್ಲಿ ಹೋಗಿದೆ ನಾನು ರೋಡ್ ಕ್ರಾಸ್ ಆಗಿಬಿಟ್ಟು ಜ್ಯೂಸ್ ಕೊಡ್ಸೋಣ ಅಂತ. ನಮ್ಮ ಮನೆಯವರು ಆ ಕಡೆ ಹೋಗು, ಅಲ್ಲೇ ವೇಟ್ ಮಾಡೋ, ಕಾರ್ ತೊಗೊಂಬರ್ತೀನಿ, ಹೆಂಗೂ ಊಟನ ತೊಗೋಬೇಕಂತ ಹೇಳಿದರು. ಸೊ ಹಾಗಾಗಿ ಇಲ್ಲಿ ವೇಟ್ ಮಾಡ್ತಾಯಿದ್ದೀನಿ. ಜ್ಯೂಸ್ ತೊಗೊಂಡು ವೇಟ್ ಮಾಡ್ತಾಯಿದ್ದೆ. ತಾರ್ ಮಹೀಂದ್ರ ಬಂತು. ನಮ್ಮ ಚಿಂಟುನ ಫೇವ್ರೇಟ್ ತಾರ್ ಮಹೀಂದ್ರ, ತುಂಬಾ ಇಷ್ಟ ಅವನಿಗೆ. ಬೇರೆ ಕಾರ್ಗಳು ಇಷ್ಟ ಇಲ್ಲ, ತಾರ್ ಮಹೀಂದ್ರ ಅಂತೂ ಫುಲ್ ಇಷ್ಟ.
ಇವಾಗ ಕಾರಲ್ಲಿ ಹತ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಒನ್ ತರ್ಟಿ ಆಗ್ತಾ ಬಂತು. ಮನೆಗೆ ರೀಚ್ ಆಗೋ ಅಷ್ಟೊತ್ತಿಗೆ ಟೂ ಓ ಕ್ಲಾಕ್ ಆಗುತ್ತೆ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹೇಗಿತ್ತು ಮ್ಯಾರೇಜು, ಹೇಗೆ ರೆಡಿಯಾಗಿದ್ದೆ ನಾನು, ನನ್ನ ಮಕ್ಕಳು, ಮತ್ತು ರಿಸೆಪ್ಷನ್ಗೆ ಹೇಗೆ ರೆಡಿಯಾಗಿದ್ದೆ ಎಲ್ಲ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಾಚ್ ಮಾಡಿ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಹಾಕೋ ವೀಡಿಯೋಸ್ನ ಇಲ್ಲೂ ಹಾಕ್ತಾಯಿರ್ತೀನಿ. ಹಾಗೆ ಡೈಲಿ ಬ್ಲಾಗ್ಸ್, ಡೈಲಿ ಆ್ಯಕ್ಟಿವಿಟೀಸ್ನ ಹಾಕ್ತಾಯಿರ್ತೀನಿ. ಅದರಲ್ಲಿರೋ ಫ್ರೆಂಡ್ಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ. ಅದರಲ್ಲಿ ನಾನು ಲಿಂಕ್ ಹಾಕಿದ್ದೀನಿ ಪ್ರೊಫೈಲಲ್ಲಿ. ನಮ್ಮ ಚಿಂಟುಗಂತೂ ತಾರ್ ಮಹೇಂದ್ರ ಬಿಟ್ಟು ಮನೆಗೆ ಬರೋಕ್ಕೆ ಇಷ್ಟ ಇಲ್ಲ. ಮನೆ ಮುಂದೆ ನಿಲ್ಲಿಸಿದ್ರು ಬರ್ತಾಯಿಲ್ಲ. ನಾನು ಮತ್ತೆ ಮದುವೆಗೆ ಹೋಗ್ತೀನಿ ಅಂತ ಇದ್ದಾನೆ. ಅವನಿಗೆ ನಿನ್ನೆ ನೈಟು ಮಲಗೋ ತನಕ ಅಲ್ಲೇ ಇದ್ವಲ್ಲ, ಇವತ್ತು ಅಲ್ಲೇ ಇರೋಣ ಅಂತ ಆಸೆ. ಸೊ ಬರ್ತಾಯಿಲ್ಲ ಕಾರ್ ಬಿಟ್ಟು. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. Thanks for watching.